ದೇವಾದಿದೇವರಾದ ಸಹಸ್ರಪಣಿ ಪಾರ್ಶ್ವನಾಥ ಸ್ವಾಮಿಯನ್ನು, ಶಿವಸ್ವರೂಪನಾದ ಭಗವಾನ್ ಆದಿನಾಥ ಸ್ವಾಮಿಯರನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸುತ್ತಾ, ಯಾವ ಒಂದು ಶಕ್ತಿ ಈ ಭಾರತ ದೇಶದಲ್ಲಿ ಬರತಕ್ಕಂಥ ನಾನಾ ರೀತಿಯ ಸಮಸ್ಯೆಗಳನ್ನು ಅಜ್ಞಾನದ ವಿರಾಟ್ ಸ್ವರೂಪವನ್ನು ದೂರೀಕರಿಸುವುದಕ್ಕೆ ಸುಜ್ಞಾನದ ಹೊಳೆಯನ್ನು ಹರಿಸಿ ಅಮೃತವನ್ನು ನೀಡಿ ನಮ್ಮೆಲ್ಲರನ್ನು ಬದುಕಿಸುವ ಕೆಲಸವನ್ನು ಮಾಡಿದ್ದಾರೋ, ನಿರಾಭಾರಿಗಳಾಗಿದ್ದಾರೋ, ಮೋಹಿ ಮುನೀಸೆ ನಿರ್ಮೋಹಿ ಶ್ರಾವಕ ಶ್ರೇಷ್ಠ ಅಂತ ಹೇಳುವ ಹಾಗೆ ಯಾರು ವಸ್ತ್ರ ಧರಿಸಿಯೂ ದಿಗಂಬರರಾಗಿ ಇರುವ ಸಾಧುಗಳ ಹಾಗೆ ಇದ್ದಾರೋ ಅಂತಹ ಶ್ರೇಷ್ಠರ ಸಾಲಿನಲ್ಲಿರುವಂಥ ಸಿದ್ದೇಶ್ವರ ಸ್ವಾಮೀಜಿಯವರ ಈ ಒಂದು Jnanayogashrama ದ ಪ್ರಥಮ ಪುಣ್ಯತಿಥಿ ಇನ್ನೇನು 2 ದಿನದಲ್ಲಿ ಬರುವುದಕ್ಕಿದೆ. ಈ ಸಂದರ್ಭದ ಗುರುನಮನ ಕಾರ್ಯಕ್ರಮ ನಮಗೂ ಸಿದ್ದೇಶ್ವರ ಸ್ವಾಮೀಜಿಯ ಈ ಬಿಜಾಪುರದ ಆಶ್ರಮಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಸನ್ಯಾಸ ಜೀವನವನ್ನು ಆರಂಭ ಮಾಡಿದ್ದು ಅದು ಬಿಜಾಪುರದಲ್ಲಿ 25 ವರ್ಷಗಳ ಹಿಂದೆ. ಆವಾಗ ಒಬ್ಬ ಸಂತರನ್ನು ನಾವು ನೋಡಿದ್ದೆವು, ಕಾವಿದಾರಿಗಳಾದ ಸಂತರನ್ನು ಹಲವು ಮಂದಿಯನ್ನು ನೋಡಿದ್ದೆವು. ಶ್ವೇತ ವಸ್ತ್ರಧಾರಿಯಾದ ಸನಾತನ ಪರಂಪರೆಯ ಓರ್ವ ಸಂತನನ್ನು ಬಹಳ ಹತ್ತಿರದಿಂದ ಆತ್ಮೀಯವಾಗಿ ನೋಡುವ ಸಂದರ್ಭ ನಮಗೆ ಒದಗಿ ಬಂದಿತ್ತು. ಅವರ ಗೆರೆಗಳಲ್ಲಿ ತ್ರಿಶೂಲವಿತ್ತು, ಅವರ ವಸ್ತ್ರದಲ್ಲಿ ಶುಭ್ರತೆ ಇತ್ತು, ಅಷ್ಟೇ ಹೃದಯ ಮತ್ತು ಮನಸ್ಸಿನಲ್ಲೂ ಆ ರೀತಿಯ ಶುಭ್ರತೆ ಇತ್ತು. ಕಣ್ಣಿನಲ್ಲಿ ಆರ್ದ್ರತೆ, ಬೆಳಕು, ಅದು ಆತ್ಮೀಯತೆಯ ಅಕ್ಕರೆಯ ಒಂದು ಮಾತೃ ಸ್ವರೂಪದಲ್ಲಿ, ಪಿತೃ ಸ್ವರೂಪದಲ್ಲಿ, ಗುರು ಸ್ವರೂಪದಲ್ಲಿ ನಮ್ಮನ್ನೆಲ್ಲ ಹತ್ತಿರ ಬರಮಾಡಿಕೊಳ್ಳುತ್ತಿತ್ತು. ಅಂತಹ ಪೂಜ್ಯರಲ್ಲಿ ಈಗಾಗಲೇ ಸಂಸದರಾಗಿದ್ದ ಸೇಡಂರವರು ಬಹಳ ಸುಂದರವಾಗಿ ಹೇಳಿದರು. ಬಹಳ ಸಂತೋಷ ಆಯಿತು. ಇವರು ಸನ್ಯಾಸಿ ಆಗ್ಬೇಕಿತ್ತು, ಯಾಕೆ ಇವರು ರಾಜಕಾರಣಿ ಆದರೂ ಗೊತ್ತಿಲ್ಲ. ಇವರನ್ನು ಮತ್ತೆ ಪೂಜ್ಯರು ಸುತ್ತೂರು ಸ್ವಾಮೀಜಿಯವ್ರಿಗೆ ಹೇಳ್ತಾ ಇದ್ದೇವೆ, ಇನ್ನೂ ಜಾಸ್ತಿ ಟ್ರೈನಿಂಗ್ ಕೊಟ್ಟು ಅವರನ್ನು ಸ್ವಲ್ಪ ಸಂತರನ್ನಾಗಿ ಮಾಡಿಸಿ ಅಂತ.
ಯಾಕಂದ್ರೆ ಸಂಸಾರ ಇದು ಯಾವಾಗಲೂ ದುಃಖಮಯ ಅಂತ ಉಪನಿಷತ್ತಿನಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದವರು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ. ನಮ್ಗೆಲ್ಲ ಬಾಲ್ಯದಲ್ಲಿ ಉಪನಿಷತ್ತು ಓದುವುದಕ್ಕಿಂತ ಕೇಳುವುದು ಬಹಳ ಇಷ್ಟ ಆಗಿತ್ತು. ಅದಕ್ಕೆ ಒಂದು ಕಾರಣ ಸಿದ್ದೇಶ್ವರ ಸ್ವಾಮೀಜಿಯವರು. ನಾವು ಪ್ರವಚನವನ್ನು ಅರಸುತ್ತಾ ಅನೇಕ ಜನರನ್ನು ಕೇಳ್ತಾ ಇದ್ದೆವು. ಗೋವಿಂದಾಚಾರ್ಯರು ಇದ್ರು, ಮತ್ತೆ ಪ್ರಭಂಜನಾಚಾರ್ಯರು ಇದ್ರು, ಮತ್ತೂರು ಕೃಷ್ಣಮೂರ್ತಿಯವರು ಇದ್ರು, ತುಂಬಾ ಜನ ರಜನೀಶ್ವರನ್ನು ಕೇಳ್ತಾ ಇದ್ದೆವು. ಆದ್ರೆ ವಿಚಾರದಂತೆ ಆಚಾರವನ್ನ ತೋರಿಸತಕ್ಕಂಥ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿ ಅಂದ್ರೆ ಅದು ನಮ್ಗೆ ಸಿದ್ದೇಶ್ವರ ಸ್ವಾಮೀಜಿ ಅನ್ನೋದು ನಾವು ಎದೆ ತಟ್ಟಿ ಹೇಳಬಹುದು. ಆಕಸ್ಮಿಕವಾಗಿ ಅವರು ಲಿಂಗಾಯತರಾಗಿ ಹುಟ್ಟಿದ್ರು, ನಾವು ಜೈನರಾಗಿ ಹುಟ್ಟಿದ್ದೇವೆ. ಆದ್ರೆ ನಮ್ಗೆ ಈ ಗೋಡೆಗಳು ಎಂದೂ ಕೂಡ ಕಾರಣವಾಗಿಲ್ಲ. ನಮ್ಗೆ ನಮ್ಮದೇ ಸಂತರು ಅನ್ನುವ ದೃಷ್ಟಿಯಿಂದಲೇ ನಾನು ಸನಾತನ ಪರಂಪರೆಯ ಒಂದು ದೊಡ್ಡ ಸಂಪತ್ತು, ಜ್ಞಾನ ಸಂಪತ್ತು ಅನ್ನೋದನ್ನು ಅವರಲ್ಲಿ ನಾವು ಕಂಡಿದ್ದೇವೆ. ನಮ್ಗೆ ಎಂತಹ ಕಷ್ಟ ಬಂದರೂ ಅವರದು ಒಂದು CD ಹಾಕಿ ಒಂದು ಪ್ರಯಾಣದಲ್ಲಿ ಅಥವಾ ಅಧ್ಯಯನ ಕಾಲದಲ್ಲಿ ನಾವೆಲ್ಲ ಅದನ್ನು ಓದಿದ್ರೆ ಸಾಕು, ನಾವೆಲ್ಲ ಹತ್ತಿ ಅಂತ ಆಗ್ತೇವೆ. ಎಷ್ಟು ಸುಂದರವಾಗಿ ಮಾತಾಡ್ತಾ ಇದ್ರು, ಎಷ್ಟು ಆಪ್ತವಾಗಿ ಮಾತಾಡ್ತಾ ಇದ್ರು, ಏನು ಒಂದು ಚಿಕಿತ್ಸಕ ದೃಷ್ಟಿ ಅವರ ಮಾತಿನಲ್ಲಿ. ಈ ಒಂದು ಅದ್ಭುತವನ್ನು ರಚನೆ ಮಾಡಿ ಹಕ್ಕಿಯ ಹಾಗೆ ಹಾರಿ ಹೋದ್ರಲ್ಲ, ಇದನ್ನೇ ಹೇಳುವುದು ಸಲ್ಲೇಖನ ಮರಣ, ವೀರ ಮರಣ ಅಂತ. ಹೀಗೆ ವೀರಮರಣವನ್ನು ಪಡೆದಂತ, ಸಮಾಧಿಯನ್ನು ಹೊಂದಿದಂತ ಯಾವ ಸಿದ್ಧ ಪುರುಷರಿದ್ದಾರೆ ಅವರು ಸಾವಿಲ್ಲದಂತ ಊರಿಗೆ ಹೋಗಿದ್ದಾರೆ. ನಮ್ಮಲ್ಲಿ ಸಿದ್ಧತ್ವ ಅನ್ನೋದು ಮೋಕ್ಷ ಅಂತ ಅರ್ಥ. ತಮ್ಮ ವರ್ತಮಾನದ ಸಂಸಾರದ ಬದುಕಿನಲ್ಲೇ ಸಿದ್ದೇಶ್ವರ ಅನ್ನುವ ಹೆಸರನ್ನು ರೂಢಿಸಿಕೊಂಡವರಿಗೆ ಮರಣವಿಲ್ಲ, ಅವರು ಸಾವಿಲ್ಲದ ಸ್ಥಾನಕ್ಕೆ ತಲುಪಿದವರು. ಹಾಗಾಗಿ ಅವರು ಸಿದ್ಧರು, ಮುಕ್ತರು, ನಿರಾಭಾರಿಗಳು. ಅದ್ಭುತವಾದಂಥ ವಚನ ಶಕ್ತಿ ಅವರಲ್ಲಿತ್ತು, ಜ್ಞಾನ ಶಕ್ತಿ ಅವರಲ್ಲಿತ್ತು, ಸೇವಾ ಶಕ್ತಿ ಅವರನ್ನು ಕಂಡು ಅವರ ಮನಸ್ಸು ಕರಗ್ತಾ ಇತ್ತು. ಅನುಕಂಪ ಕರುಣೆಯ ನಿಧಿಯಾಗಿದ್ದರು. ತಾಯಿ ಸ್ವರೂಪವನ್ನು ನಾವು ಅವರಲ್ಲಿ ಕಾಣ್ತಾ ಇದ್ದೆವು. ಒಬ್ಬ ತತ್ವವೇತ್ತ ಜ್ಞಾನಿ ಅವರಾಗಿದ್ದುಕೊಂಡು ಅಮೇರಿಕದಲ್ಲಿದ್ದೂ ಭಾರತದವರ ಹಾಗೆ ಇದ್ರು, ಭಾರತದಲ್ಲಿದ್ದೂ ಬೆಟ್ಟ ಗುಡ್ಡ ನದಿ ಎಲ್ಲಿದ್ದಂಥ ಸಿದ್ಧ ಪುರುಷರ ಹಾಗೆ ನಗರದಲ್ಲಿದ್ರೂ ಕಾಣ್ತಾ ಇದ್ರು. ಅವರು ಹೋದಲ್ಲೇ ಆಶ್ರಮವಾಗ್ತಾ ಇತ್ತು. ನಾವು ಸುತ್ತೂರಿನ ಪೂಜ್ಯ ಸ್ವಾಮೀಜಿಯವರ ಅನೇಕ ಕಾರ್ಯಕ್ರಮಗಳ ಮೂಲಕ ಅವರು ನಮ್ಗೆ ಆಪ್ತರಾಗಿ ಬಿಟ್ರು. ಕಾರಟಗಿಗೆ ಕರೆದಿದ್ರು, ಗಂಗಾವತಿಗೆ ಕರೆದಿದ್ರು, ದಾವಣಗೆರೆಗೆ ಕರೆದಿದ್ರು. ಬೆಳಗಾವಿನ ಅನೇಕ ಹಳ್ಳಿಗಳಲ್ಲಿ ಅವರ ಪ್ರವಚನದ ದಾಸೋಹವನ್ನು ಕೇಳಿದಾಗ ಅದು ಎಷ್ಟು ಮೈಲುದ್ದದ ಸಾಲುಗಳು, ಎಷ್ಟು ದೊಡ್ಡ ಸಭೆಗಳು, ನೀರವ ಮೌನ, ಅದನ್ನು ನೋಡುವುದೇ ಕೇಳುವುದೇ ನಮ್ಮ ಭಾಗ್ಯ. ಸೂರ್ಯನ ಉದಯ ಆದ ಹಾಗೆ ಅವರ ಮಾತಿನ ಆ ಶಕ್ತಿ ಉದಯವಾಗುತ್ತಿತ್ತು. ಸೂರ್ಯನ ಕಿರಣಗಳು ಹೇಗೆ ಎಲ್ಲ ಕಡೆಯೂ ಪಸರಿಸಿ ಕೊಳಕನ್ನು ಕೂಡ ಮುಟ್ಟಿ ತಾನು ಆ ರಶ್ಮಿಯು ಕೊಳಕನ್ನು ಹಿಡಿಯದೆ ಬೆಳಕನ್ನು ನೀಡ್ತಾ ಇದ್ವು, ಅದೇ ರೀತಿಯಾಗಿ ತರತಮ ಭೇದವಿಲ್ಲದೆ ಅವರ ಅಕ್ಷರ ಸಾಮ್ರಾಜ್ಯವು ಈ ಜಗತ್ತಿನ ನಾನಾ ರೀತಿಯ ಕ್ರೋಧ, ಮಾನ, ಮಾಯ, ಲೋಭ, ಕಷಾಯಭರಿತವಾದಂಥ ವ್ಯಕ್ತಿಗಳಿಗೆ ಅಮೃತದ ಸಿಂಚನವನ್ನು ಮಾಡುತ್ತಿದ್ದವು. ಅವರು ಹೇಳುತ್ತಿದ್ದರು, ಅಕ್ಷರದಲ್ಲಿ ಓದಿ ತಿಳಿದು ದೊಡ್ಡವರಾದವರು ಭ್ರಷ್ಟರಾಗಬಹುದು, ಆದರೆ ಸಂಸ್ಕಾರವನ್ನು ಪಡೆದಂಥ ವ್ಯಕ್ತಿ ಎಂದೂ ಭ್ರಷ್ಟನಾಗಲಾರ. ಎಂತಹ ದೊಡ್ಡ ಮಾತು! ಇವತ್ತು ಇಂತಹ ದಾಸೋಹವನ್ನ ನುಡಿಯುವ ತತ್ವಜ್ಞರು ನಮಗೆ ಬೇಕಾಗಿದ್ದಾರೆ. ಇಂದು ಕೂಡ ನಮ್ಮ ಜೊತೆಗೆ ಕೀರ್ತಿಶೇಷರಾಗಿದ್ದಾರೆ. ಜ್ಞಾನದಾಸೋಹ, ಅಕ್ಷರ ದಾಸೋಹವನ್ನು ಮಾಡುವ ಶಕ್ತಿಗಳಿಗೆ ಅವರು ಜತೆಯಾಗುತ್ತಿದ್ದರು. ಎಂದೂ ಕೂಡ ಸಿರಿ ಸಂಪದವನ್ನು ಬಯಸುತ್ತಿರಲಿಲ್ಲ. ಅಹಂಕಾರದ ಸುಳಿವೇ ಅವರ ಬಳಿಗೆ ಬರುತ್ತಿರಲಿಲ್ಲ. ಭಾರತೀಯ ಸಾಂಸ್ಕೃತಿಕ ಪರಿಷತ್ತಿನ ಅನೇಕ ಕಾರ್ಯಕ್ರಮಗಳಲ್ಲಿ ಅವರೊಬ್ಬ ಶ್ರೇಷ್ಠ ತೇಜೋಪುಂಜವಾದಂಥ ತತ್ವವೇತ್ತರಾಗಿ ನಮಗೆಲ್ಲ ಹಿರಿಯ ಸ್ವಾಮಿಗಳಾಗಿಯೇ ಇರುತ್ತಿದ್ದರು. ನಮ್ಮ ಮೂಡುಬಿದ್ರಿಯ ಮಠದಲ್ಲೂ ಕೂಡ ಸುತ್ತೂರು ಸ್ವಾಮೀಜಿಯವರ ಕೃಪೆಯಿಂದ ಒಂದು ವಾರ ಕಾಲ ಅಲ್ಲಿ ಇರುವ ಒಂದು ಯೋಗ ಭಾಗ್ಯಗಳು ನಮಗೆ ಒದಗಿ ಬಂದಿತ್ತು. ದೂರದಿಂದಲೇ ಅವರನ್ನು ಕಂಡ ಅದೆಷ್ಟೋ ವ್ಯಕ್ತಿಗಳು ತನ್ನಷ್ಟಕ್ಕೆ ತಲೆಬಾಗಿ ನಮಿಸುತ್ತಿದ್ದರು. ಕಾರಣ ಅವರಲ್ಲಿರುವಂಥ ಜ್ಞಾನ, ಅವರಲ್ಲಿರುವಂಥ ವಿವೇಕ, ಅವರಲ್ಲಿರುವಂಥ ವೈರಾಗ್ಯ, ಅವರಲ್ಲಿ ನಮಗೆ ಪ್ರೇರಣೆ ನೀಡ್ತಾ ಇದ್ದಂಥ ಶಮಾಧಿ ಷಟ್ ಸಂಪತ್ತು, ಕೊನೆಯ ಧ್ಯೇಯ, ಕೊನೆಯ ಗುರಿ, ಕೊನೆಯ ಉದ್ದೇಶ ಮೋಕ್ಷ. ಸನಾತನ ಪರಂಪರೆಯಲ್ಲಿ ಯಾವೆಲ್ಲ ವಿಚಾರಧಾರೆಗಳನ್ನು ಋಷಿ ಮುನಿಗಳು ನಮಗೆಲ್ಲ ನೀಡಿದ್ದರೋ ಅದನ್ನು ವರ್ತಮಾನದ ಬದುಕಿನಲ್ಲಿ ಜಾಗೃತಿ ಮಾಡಿದಂಥ ಅನೇಕ ಮಹಾತ್ಮರುಗಳಲ್ಲಿ ಅಗ್ರ ಸಾಲಿನಲ್ಲಿ ನಿಲ್ಲಬೇಕಾದಂಥ ಒಬ್ಬ ಶ್ರೇಷ್ಠ ಬಿಜಾಪುರದಂಥ ಪ್ರದೇಶವನ್ನು ಸಮೃದ್ಧಿ ಮಾಡಿದ ಜ್ಞಾನದ ಭೂಷಣ ಅದು ಸಿದ್ದೇಶ್ವರ ಸ್ವಾಮೀಜಿ. ಬಿಜಾಪುರ ಗೋಲ ಗುಂಬಜಿನಿಂದ ಮಾತ್ರ ಪ್ರಸಿದ್ಧವಲ್ಲ, ಬಿಜಾಪುರ ಹಿಂದಿನ Vijayapura ದ ಮಲ್ಲಿನಾಥ ಪುರಾಣ ಸಾಹಿತ್ಯದಿಂದ ಮಾತ್ರ ಪ್ರಸಿದ್ಧವಲ್ಲ. ಇಂತಹ ನಿರಾಭಾರಿ ಸಿದ್ಧ ಪುರುಷರಿಂದ ಜಗತ್ತಿಗೆ ಒಂದು ದೊಡ್ಡ ಬೆಳಕನ್ನು ನೀಡಿದ ಊರಾಗಿ ಇವತ್ತು ಇದು ಕೀರ್ತಿಶೇಷವಾಗಿದೆ. ಅಂತಹ ಪೂಜ್ಯರ ಗುರುಗಳು 1940ರಲ್ಲಿ ಹುಟ್ಟಿದ ಈ ಶ್ರೇಷ್ಠರಿಗೆ 14ನೇ ವರ್ಷದಲ್ಲಿ ಸನ್ಯಾಸದ ದೀಕ್ಷೆಯನ್ನು ಬೋಧಿಸಿ ನಮ್ಮ ಕನ್ನಡದ ಋಣವನ್ನು ತೀರಿಸುವಂಥ ಕೆಲಸವನ್ನು ಅಭೂತಪೂರ್ವವಾಗಿ ಮಾಡಿದ್ದಾರೆ. ಅಂತಹ ಶ್ರೇಷ್ಠರಿಗೆ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಉತ್ತಮ ಸದ್ಗತಿಯು ಪ್ರಾಪ್ತಿಯಾಗಿ ಮೋಕ್ಷವನ್ನು ಪಡೆಯುವ ಕಾರಣವಾಗಲಿ ಅನ್ನುವ ಮಾತುಗಳನ್ನು ಹೇಳುತ್ತಾ, ವಾಷಿಂಗ್ಟನ್ನಲ್ಲಿ ಹೋದಾಗ ಸುತ್ತೂರು ಮಠದ ಶಾಖಾ ಮಠದಲ್ಲಿ ಅವರನ್ನು ಕಂಡು ಸಂತೋಷಗೊಂಡಿದ್ದೆವು. ಇಲ್ಲಿಯ ಅನೇಕ ಕಾರ್ಯಕ್ರಮಗಳಲ್ಲಿ ರಾಷ್ಟ್ರಪತಿಗಳೇ ಬರಲಿ, ಪ್ರಧಾನಿಗಳೇ ಬರಲಿ, ಎಂಥವರೇ ಬರಲಿ, ಸಿದ್ದೇಶ್ವರ ಸ್ವಾಮೀಜಿಯನ್ನು ನೋಡಿ ನಮಿಸುತ್ತಿದ್ದರು. ಎಲ್ಲ ಧರ್ಮೀಯರಿಗೂ ಒಂದು ಶ್ರೇಷ್ಠ ತತ್ವವೇತ್ತ ಜ್ಞಾನಿಯಾಗಿ ನಮ್ಮ ನಡುವೆ ನಮ್ಮ ಕಾಲದ ಒಬ್ಬ ಅಭೂತಪೂರ್ವ ಅವಧೂತರಾಗಿ ಕಾಣಿಸಿಕೊಳ್ಳುತ್ತಿದ್ದ ಸಿದ್ದೇಶ್ವರ ಸ್ವಾಮೀಜಿ ನಮ್ಮ ಜೊತೆಗಿಲ್ಲ. ಆದರೆ ಅವರು ಇಲ್ಲದ ನೋವನ್ನು ಸಮಾಧಾನಿಸಲಿಕ್ಕೆ ನಮಗೆ ಸಂತ ಪುರುಷರು ಇವರೆಲ್ಲ ಇದ್ದಾರೆ. ಸ್ವಾಮೀಜಿ ಸುತ್ತೂರು ಸ್ವಾಮೀಜಿಯವರು ಒಂದು ಒಳ್ಳೆಯ ಜ್ಞಾನದಾಸೋಹದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದು ಈಗಿನ ವರ್ತಮಾನದ ಅನೇಕ ಸಾಧು ಸಂತರು ಮಾಡುವ ಯಾವ ಕೆಲಸ ಇತ್ತು ಅದನ್ನು ಕಳೆದ 2005ಕ್ಕಿಂತ ಮೊದಲೇ ಆ ಒಂದು ಅಧಿವೇಶನವನ್ನು ಮಾಡಿ ಇಡೀ ಸಂತ ಜಗತ್ತನ್ನೇ ಮನ ಪರಿವರ್ತನೆ ಮಾಡುವ ಕ್ರಮಗಳು ಹೇಗೆ, ನಮ್ಮ ಸನಾತನ ಪರಂಪರೆಯ ಉಳಿವು ಹೇಗೆ, ಈ ಜಗತ್ತಿಗೆ ಯಾವುದರಿಂದ ಶಾಂತಿ ಸಿಗುವುದು ಅನ್ನುವುದಕ್ಕಾಗಿ ಯಾವ ಸಂತರು ಹೋರಾಟವನ್ನು ಮಾಡುತ್ತಾರೋ ಅವರದೇ ಚಿಂತನ ಮಂಥನದ ಆಧ್ಯಾತ್ಮ ಶಿಬಿರವನ್ನು ನಡೆಸುತ್ತಿದ್ದರು. ಈ ಸಭೆಯಲ್ಲಿ ಮತ್ತೊಮ್ಮೆ ಸ್ವಾಮೀಜಿಯವರಲ್ಲಿ ಭಿನ್ನಹ ಮಾಡುತ್ತೇವೆ. ಸಿದ್ದೇಶ್ವರರಂಥ ಪುರುಷರು ಹುಟ್ಟುವುದು ಈ ಚಿಂತನ ಮಂಥನದ ಸಮುದ್ರ ಮಥನದಿಂದ. ನಿಮ್ಮ ಭಾರತೀಯ ಸಾಂಸ್ಕೃತಿಕ ಪರಿಷತ್ತು ಮತ್ತೊಮ್ಮೆ ಅದು ಜೀವಂತವಾಗಿ ಈ ನಾಡಿನ ಜ್ಞಾನದ ಹಸಿವನ್ನು ಹಿಂಗಿಸುವ ಕೆಲಸವನ್ನು ನೀವು ಮಾಡಬೇಕು. ಸುತ್ತೂರು ಮಠ ಅಗ್ರ ಮಠವಾಗಿ ಇವತ್ತು ನಮ್ಮ ಇಂತಹ ಒಳ್ಳೆಯ ಕಾರ್ಯಕ್ರಮಕ್ಕೆ ನೀರೆರೆದು ಪೋಷಿಸುವಂಥ ಮಠ ಅನ್ನುವ ಭಾವನೆಯಿಂದ, ನಮ್ಮದೇ ಮಠ ಅನ್ನುವ ಭಾವನೆಯಿಂದ ಸ್ವಾಮೀಜಿಯವರಲ್ಲಿ ಈ ಭಿನ್ನಹವನ್ನು ಮಾಡುತ್ತಾ, ಸಿದ್ದೇಶ್ವರ ಸ್ವಾಮೀಜಿ ಅಂತ ಮುತ್ತು ರತ್ನಗಳು ನಮ್ಮ ನಾಡಿನೆಲ್ಲೆಡೆ ಇವೆ.
ಆ ಮುತ್ತು ರತ್ನಗಳನ್ನು ಒಳ್ಳೆಯ ಹಾರದ ನೂಲಿನಲ್ಲಿ ಪೋಣಿಸುವ ಕೆಲಸವನ್ನು ನಿಮ್ಮಂಥ ಮಠಗಳು ಮಾಡಲಿ. ನಾವೆಲ್ಲ ನಿಮ್ಮ ಜೊತೆಗಿರುತ್ತೇವೆ ಅನ್ನುವ ಮಾತಿನೊಂದಿಗೆ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.